ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲ್ಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವರೇ, ದಾವಣಿಲೆ ಬೀಸುತ್ತಾರೆ ಹೆಣ್ಹೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ನಮಸ್ತೆ
ಆ, ತಾವು ಇವಾಗ ಚಿಕ್ಕಡೆ ಗ್ರಾಮದಲ್ಲಿ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ಆಚರಿಸಿದ್ರಿ, ಅದ್ರ ಬಗ್ಗೆ ತಾವೇನಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಈ ಊರಿನಲ್ಲಿ ನಮಗೆ ಜನ್ಮ ತಳಿ ನಮಗೆ ಪುಣ್ಯವಂತರು. ಯಾಕೆಂದರೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಈ ಹಬ್ಬನ ನೆರವೇರಿಸ್ಕೊ ಬರ್ತಾ ಇದ್ದಾರೆ. ನಾನ್ನೂರು ಶತಕಗಳ ಕಾಲ ಹಿಂದಿನಿಂದ ನಡ್ಕೊ ಬರ್ತಾ ಇದೆ. ಕೊರೋನಾ ಟೈಮಲ್ಲೂ ಸದಾ ಹಬ್ಬ ನಿಂತಿಲ್ಲ ಸರ್. ಇದು ಸಂಪೂರ್ಣವಾಗಿ ತಾತ ಮುತ್ತಾತ ಕಾಲದಿಂದ ನಡೆಸ್ಕೊ ಬರ್ತಾ ಇದ್ದು ಇದನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಮ್ಮ ಗ್ರಾಮದಲ್ಲಿ ನಾವು ತುಂಬ ಯಾವುದೇ ಥರ ತೊಂದರೆಗಳು ಆಗಿಲ್ಲ. ಈ ತಾಯಿಗೆ ಒಂದು ತಿಂಗಳಿನ ನಂತರ ಮಡಿಯಿಂದ ಮಾಡ್ತಾರೆ. ಒಂದು ಪ್ರತಿಯೊಂದು ಶುದ್ಧತೆಯಿಂದ, ತಪ್ಪೆ ನೀರಾಗಲಿ, ಪ್ರತಿಯೊಂದು ಬಟ್ಟೆಗಳಿಂದಾಗಲಿ, ಪ್ರತಿಯೊಂದು ಮನೆ ಶುದ್ಧ ಮಾಡಿ ಈ ಕಾರ್ಯ ಹಬ್ಬವನ್ನು ಅದ್ಧೂರಿಯಾಗಿ ನಾವು ನೆರವೇರಿಸ್ಕೊ ಬರ್ತಾ ಇದ್ದೀವಿ ಸರ್. ಇದು ಹೆಚ್ಚಿನ ರೀತಿಯಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ತುಂಬ ಅದೃಷ್ಟ ಅನ್ನೋದಕ್ಕೆ ಒಂದು ಉದಾಹರಣೆ. ಈ ತಾಯಿ ಒಂದು ಅನುಗ್ರಹ ಅನುಗ್ರಹ ಆವಾಗಿಂದ ನಡೆಸ್ಕೊ ಬರ್ತಾ ಇದ್ದಾರೆ. ಇದು ಏಳೂರು, ಅದರಲ್ಲಿ ಮೇಯ್ನು ನಮ್ಮ ಗ್ರಾ ಚಿಕ್ಕಾಡೆ ಗ್ರಾಮದಲ್ಲಿ ತುಂಬ ಅದ್ಭುತವಾಗಿ ನಡೆಯುತ್ತದೆ. ತಾಯಿ ಎರಡು ಹೆಬ್ಬಾರೆಗಳು, ಆ ಹೆಣ್ಣು ಎರಡು ಹೆಬ್ಬಾರೆಗಳಂತೂ ನಮಗೆ ಹೆಣ್ಣು ಹೆಬ್ಬಾರೆ ಗಂಡು ಹೆಬ್ಬಾರೆ ಅಂತ ಇರುತ್ತೆ. ಆ ತಾಯಿ ರೂಪದಲ್ಲಿ ಇದಕ್ಕೆ ವಿಶೇಷವಾದದ್ದು ಮದ್ದು ಬು ಮದ್ದು ಗುಂಡುಗಳು ವಿಶೇಷವಾದದ್ದು. ತಾಯಿಗೆ ಬೆಳಕಿನ ಒಂದು ಆವರಣ ಹಾಗೂ ಸ್ವಚ್ಛತೆಯಿಂದ ಈ ತಾಯಿ ಎಲ್ಲರ ಸಮ್ಮುಖದಲ್ಲಿ ನಮಗೆ ತುಂಬ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಥರ ಒಂದು ಕಷ್ಟ ಬರದೇ ರೀತಿ ನಮ್ಮ ಗ್ರಾಮದ ದೇವತೆ ಎಲ್ಲರನ್ನೂ ಕಾಪಾಡ್ತಾ ಇದ್ದು, ಮಕ್ಕಳಿಗೆ ಮುಂದೆ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಒಂದು ತೊಂದರೆ ಆಗದೇ ರೀತಿ ನಮ್ಮನ್ನು ಕಾಪಾಡ್ಕೊ ಬರ್ತಾ ಇದೆ.
Thank you sir.